ಮೂರನೆಯ ಗುಣಸ್ಥಾನದ ಹೆಸರು ಮಿಶ್ರ ಗುಣಸ್ಥಾನ. ಆ ಗುಣಸ್ಥಾನದಲ್ಲಿರುವಾಗ ಜೀವಿಗೆ ಮಿಶ್ರಾನುಭೂತಿ ಆಗ್ತದೆ ಅಂತ. ಅಂದ್ರೆ ಕರ್ಮಗಳು ಇವೆ ಅನ್ನುವುದನ್ನು ನಂಬುತ್ತಾನೆ, ಇಲ್ಲ ಅನ್ನೋದನ್ನು ನಂಬುತ್ತಾನೆ. ಯಾಕಂದ್ರೆ ಒಬ್ಬರು ಹಾಗೆ ಹೇಳ್ತಾರೆ, ಒಬ್ಬರು ಹೀಗೆ ಹೇಳ್ತಾರೆ. ಒಬ್ಬರು ಏನ್ ಹೇಳಿದ್ರು, ಬಜಾರಿನಲ್ಲಿ ಹೋದಾಗ ಕರ್ಮ ಅರ್ಮ ಯಾನಿರುಲಿವ, ಮೋಕ್ಷ ಸ್ವರ್ಗ ಎಲ್ಲ ಯಾನಿಲ್ಲಿವ ಅಂತ ಹಿಂಗೆ ಹೇಳಿದ್ದಾರೆ. ಅವ್ರ ಮೇಲಿನೂ ವಿಶ್ವಾಸ, ಮತ್ತು ಕೇವಲಿ ಭಗವಂತರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಶಾಸ್ತ್ರದೊಳಗೆ ಕೇಳ್ತಾ ಇದ್ದಾನೆ. ಇದರ ಮೇಲೂ ವಿಶ್ವಾಸ ಬಂದಿದೆ, ಅದರ ಮೇಲೂ ವಿಶ್ವಾಸ ಇನ್ನೂ ಪೂರ್ತಿ ಹೋಗಿಲ್ಲ ಅನ್ನುವಂತಹ ಗುಣಸ್ಥಾನ ಇದು ಮಿಶ್ರ ಗುಣಸ್ಥಾನ. ಈ ಮಿಶ್ರ ಗುಣಸ್ಥಾನದಲ್ಲಿಯೂ ಕೂಡ ಸತ್ಯದ ಅನುಭೂತಿ ಇಲ್ಲ. ನಾಲ್ಕನೇ ಗುಣಸ್ಥಾನದಲ್ಲಿ ಸತ್ಯದ ಅನುಭೂತಿ ಇದೆ. ಯಾಕೆಂತಂದ್ರೆ ಕೇವಲಿ ಭಗವಂತರ ಹೇಳಿರುವ ತತ್ವಗಳನ್ನ, ಹೇಳಿರುವ ಸಿದ್ಧಾಂತಗಳನ್ನ, ಹೇಳಿರುವಂತಹ ವಚನಗಳನ್ನ ನಂಬುವಂತಹ ಶಕ್ತಿ ಇದೆ ನಾಲ್ಕನೇ ಗುಣಸ್ಥಾನದ ಜೀವಿಯಲ್ಲಿ. ಮೊದಲನೇ ನಂಬರ್ದ ಅಸತ್ಯವನ್ನ ಬಿಟ್ಟಿದ್ದಾನೆ, ನಂಬುತ್ತಾ ಇದ್ದಾನೆ. ಸಮ್ಯಕ್ ದರ್ಶನ ಇದೆ. ಸಮ್ಯಕ್ ದರ್ಶನ ಸತ್ಯವೋ ಅಥವಾ ಸತ್ಯ? ಸತ್ಯ. ಸಮ್ಯಕ್ತ್ವ ಇದು ಸತ್ಯ, ಮಿಥ್ಯಾತ್ವ ಅಸತ್ಯ. ಮಿಥ್ಯಾತ್ವ ಅಂದರೆ ಏನು? ಇದ್ದದ್ದನ್ನ ಇಲ್ಲ ಅಂತ ಹೇಳುವುದೇ ಮಿಥ್ಯಾತ್ವ. ಮಿಥ್ಯಾವಚನ, ಮಿಥ್ಯಾಜ್ಞಾನ, ಮಿಥ್ಯಾ ತಿಳುವಳಿಕೆ, ವಿಶ್ವಾಸ ಇಲ್ಲದಂತಹ ಆತ್ಮಿಕ ಪರಿಸ್ಥಿತಿ. ಮಿಥ್ಯಾತ್ವ ಅಂದರೆ ಯಾವುದು ಇದೆಯೋ ಅದರಲ್ಲಿ ಸಂಶಯ, ಯಾವುದು ಇದೆಯೋ ಅದು ಇಲ್ಲ ಅನ್ನುವಂತಹ ಮನಸ್ಸಿನ ಧಾರಣೆ. ಆಮೇಲೆ ಇದನ್ನು ಮೊದಲು ಬಿಡಬೇಕು. ಇದು ಎಲ್ಲಕ್ಕಿಂತ ದೊಡ್ಡದು. ಇದು ಸಮ್ಯಕ್ತ್ವದ ಉತ್ಪತ್ತಿಗೂ ಕೂಡ ಹಾನಿಕಾರಕ. ಇದು ಶ್ರಾವಕರಲ್ಲೂ ಇರಬಾರದು, ಮುನಿಗಳಲ್ಲಂತೂ ಇರಲೇಬಾರದು, ಆದರೆ ಶ್ರಾವಕರಲ್ಲೂ ಇರಬಾರದು. ಈ ಮೊದಲನೇ ನಂಬರಿನ ಅಸತ್ಯವನ್ನ ತ್ಯಾಗ ಮಾಡದೆ ಸಮ್ಯಕ್ ದರ್ಶನವನ್ನ ಹುಟ್ಟಿಸಿಕೊಳ್ಳುವುದು ಸಾಧ್ಯವೇ ಇಲ್ಲ. ಆಮೇಲೆ ಇದು ಮೊದಲನೇ ನಂಬರಿನ ಅಸತ್ಯ ಅಂತಂದಾಗ ಮೊದಲನೇ ನಂಬರಿನ ಸತ್ಯ ಯಾವುದಾಯಿತು? ನಾಲ್ಕನೇ ಗುಣಸ್ಥಾನದ ಉತ್ಪತ್ತಿಯೇ ಮೊದಲನೇ ನಂಬರದ ಸತ್ಯ. ಸಮ್ಯಕ್ ದರ್ಶನವೇ ಸತ್ಯ. ಸಮ್ಯಕ್ ದರ್ಶನ ಬಂತು ಅಂತಂದ್ರೆ ಇದು ಹೋಯಿತು, ಮೊದಲನೇ ನಂಬರಿನ ಅಸತ್ಯ ಹೋಯಿತು.
ಎರಡನೇ ನಂಬರಿನ ಅಸತ್ಯ, ಅದನ್ನು ವಿಚಾರಿಸೋಣ. ಏನದು? ಯಾವುದು ಇಲ್ಲವೋ ಅದನ್ನು ಇದೆ ಎಂದು ಹೇಳುವುದು. ಯಾವುದು ಇಲ್ಲವೋ ಅದನ್ನು ಇದೆ ಎಂದು ಹೇಳುವುದು. ಇದಕ್ಕೇನು ಉದಾಹರಣೆ ಕೊಡೋಣ? ಕೇವಲಿ ಭಗವಂತರು ಹೇಳಿದರು, ಸ್ವರ್ಗದಲ್ಲಿ ಇರತಕ್ಕಂತಹ ದೇವತೆಗಳು ಮಾನಸಾಹಾರಿ, ಎಲ್ಲರೂ, ಎಲ್ಲ ದೇವತೆಗಳು ಎಂಥ ಆಹಾರಿ? ಮಾನಸಾಹಾರಿ. ಮಾಂಸಾಹಾರಿ ಅಂತ ತಿಳ್ಕೊಂಡಿರಿ? ಮಾನಸಿಕ ಆಹಾರವನ್ನು ಸೇವನೆ ಮಾಡುವಂಥವರು. ಮನಸ್ಸಿನಲ್ಲಿ ಆಹಾರ ಸೇವಿಸುವ ವಿಕಲ್ಪ ಬಂದ ತಕ್ಷಣ ಹಸಿವೆಯಾದಾಗ ಅಮೃತ ಕಂಠದಲ್ಲಿ ತಯಾರಾಗಿ ಅದು ಒಸರುತ್ತದೆ, ಹೊಟ್ಟೆಗೆ ತೃಪ್ತಿಯಾಯಿತು. ಇದು ದೇವತೆಗಳ ಆಹಾರ. ಆದರೆ ಲೋಕದಲ್ಲಿ ದೇವತೆಗಳ ಆಹಾರದ ವಿಷಯದಲ್ಲಿ ಎಷ್ಟೋ ಮಾನ್ಯತೆಗಳಿವೆ. ದೇವತೆಗಳನ್ನ ಕೆಲವೊಬ್ಬರು ಮಾಂಸಾಹಾರಿ ಅಂತ ಹೇಳ್ತಾರೆ, ಅಪಭ್ರಂಶ ಆಗಿರಬಹುದು. ಮಾನಸಾಹಾರಿ ಅಂತ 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 ರೂಢಿ ಬಿದ್ದು ಬಿಟ್ಟು ಮಾಂಸಾಹಾರಿ ಅಂತ ಅಪಭ್ರಂಶ ಆಗಿರಬಹುದು. ಉಚ್ಚಾರಣೆಯಲ್ಲಿ ಫರಕ್ ಆಗಿಬಿಟ್ಟು ಮಾಂಸಾಹಾರಿ ಅಂತ ಪ್ರಚಾರ ಆಯಿತು. ದೇವತೆಗಳಿಗೆ ಮಾಂಸ ಬೇಕು, ದೇವತೆಗಳಿಗೆ ರಕ್ತ ಬೇಕು ಅನ್ನುವಂತಹ ದೇವತೆಗಳನ್ನು ಪೂಜಿಸ್ತಾರಿಲ್ಲೋ ಲೋಕದಲ್ಲಿ ಜನ ಪೂಜೆ ಮಾಡ್ತಾರೆ. ಆ ದೇವತೆಗಳನ್ನ ಏನಂತ ತಿಳ್ಕೊಳ್ತಾರೆ? ಯಾವ ಆಹಾರಿ? ಮಾಂಸಾಹಾರಿ. ಇನ್ನು ಕೆಲವೊಬ್ಬರು ದೇವತೆಗಳಿಗೆ ಇದು ಬೇಕು, ಯಾವುದು? ಮದಿರ, ಶರೆ, ಶರೆ ಬೇಕು, ಶರೆಯನ್ನು ಕುಡಿತಾರೆ ದೇವತೆಗಳು, ಅದನ್ನು ಕೂಡ ಅವರಿಗೆ ಇಡಬೇಕು, ಕೊಡಬೇಕು. ಇನ್ನು ಕೆಲವೊಬ್ರು ಏನ್ ತಿಳ್ಕೊತಾರೆ, ದೇವತೆಗಳಿಗೆ ನಾವೇನು ಊಟ ಮಾಡ್ತೇವೆ ಅದನ್ನು ಬಾಣ ತೋರಿಸ್ಬೇಕು, ಅವ್ರು ತಿಂತಾರೆ. ನೀವು ಬಾಣ ಎಂದ ಮಾಡಿದಿರಿಲ್ಲ? ಯಾಕ ಮಲಿದಿ ವರ್ಷಕ್ಕೊಮ್ಮೆ ಮಲಿದಿ ಯಾರಿಗೆ ಮಾಡ್ತೀರದು? ಹ ಒಳಗಿನ ದೇವ್ರಿಗೆ ಹೊರಗಿನ ದೇವರಿಗೆ? ಒಳಗಿನ ದೇವ್ರು ಇಲ್ಲೊಂದು ಐತಿ ಅಲ್ಲ ಒಳಗ ಆತ್ಮ. ನಿಮ್ಮ ದೇವರಿಗೆ ನೀವು ಮಾಡ್ಕೊಂಡ್ರೆ ಏನ್ ಅಡ್ಡಿ ಇಲ್ಲ. ಹೊರಗಿನ ದೇವರ ಮಲಿದಿ ತಿನ್ನಲ್ಲ.
ತಿನ್ನುವುದೇ ಇಲ್ಲ. ಯಾವುದು ಜಗತ್ತಿನ ದೇವರು ಅದು ದೇವಗತಿಯಲ್ಲಿದೆ ಅಂತಂದರೆ ಅದು ಕೌಲಾಹಾರಿ ಅಲ್ಲ. ಕೌಲಾಹಾರಿ ಅಂತಂದ್ರೆ ನಾವು ಸೇವಿಸುವಂತ ಆಹಾರ ಕೌಲಾಹಾರ, ದೇವತೆಗಳು ಸೇವಿಸುವಂತ ಆಹಾರ ಅಮೃತ ಆಹಾರ, ಮಾನಸಾಹಾರ. ಆ ದೇವತೆಗಳ ವಿಷಯದಲ್ಲಿ ಏನಂತ ಕಲ್ಪನೆ ಮಾಡಿಕೊಳ್ಳೋದು? ದೇವತೆಗಳು ಆಹಾರವನ್ನು ಸೇವಿಸುತ್ತಾರೆ. ಯಾವ ಆಹಾರ ಅಂತ ಕೇಳಿದರೆ ಕೌಲಾಹಾರ. ಯಾಕೆ ಅಂತ ಕೇಳಿದರೆ ಎಲ್ಲರೂ ಬಣ ಕೊಡ್ತಾರೆ, ಮಲಿದಿ ಮಾಡ್ತಾರೆ, ಉಂಡಿ ಇಡ್ತಾರೆ, ಬಾಳೆಹಣ್ಣು ಇಡ್ತಾರೆ, ಎಲ್ಲ ಇಡ್ತಾರೆ, ತಾಟ್ ತುಂಬಿಡ್ತಾರೆ, ಹೂರ್ಣ ಹೋಳಿಗೆ ಇಡ್ತಾರೆ, ಎಲ್ಲ ಇಡ್ತಾರೆ. ಕಾಣ್ತದೆ ಎಲ್ಲ, ಎಲ್ಲರೂ ಇಡ್ತಾ ಇದ್ದಾರಲ್ಲ, ತಮ್ಮ ತಮ್ಮ ದೇವರಿಗೆ ಇಡ್ತಾ ಇದ್ದಾರಲ್ಲ. ದೇವತೆಗಳು ಕೌಲಾಹಾರಿ ಅಂದ ಹಾಗೆ ಇದು. ಆಮೇಲೆ ದೇವತೆಗಳು ಕೌಲಾಹಾರಿ ಏನು? ದೇವತೆಗಳ ಮುಖ್ಯ ಆಹಾರ ಯಾವುದು? ಮಾನಸಿಕ ಆಹಾರ. ಮಂದಿರದಲ್ಲಿ ಒಂದ್ ಡಜನ್ ಬಾಳೆಹಣ್ಣು, ತೆಂಗಿನಕಾಯಿ, ಅಕ್ಕಿ ತಗೊಂಡು ಹೋಗೋದ. ಆ ಮೂಲ್ಯಾಗ ಒಂದ್ ದೇವ್ರೈತಿ, ಈ ಮೂಲ್ಯಾಗ ಒಂದ್ ದೇವ್ರೈತಿ, ಎರಡಕ್ಕೂ ಉಡಿ ತುಂಬೋದ. ಉಡಿ ತುಂಬಿಟ್ಟು ನೀನ್ ತಗೊಂಡು ಹೋಗೋದನ್ನ ಸ್ವರ್ಗದಾಗ ಹೋಗಿ ಏನ್ರ ತಿನ್ನು ಉಣ್ಣು ಮಾಡು, ಸುಖಿಯಾಗಿರುವಂತ ಆಶೀರ್ವಾದ ಮಾಡಿ ಬರ್ತಾರೆ. ಉಡಿ ಉಡಿ ತುಂಬುವಂತ ಪದ್ಧತಿ ಜೈನ ಧರ್ಮದಲ್ಲಿ ಬಂತು. ಅದು ಯಾವ ದೇವರು? ದೇವಗತಿದ್ದ ದೇವರು ಅಥವಾ ಮನುಷ್ಯಗತಿದ್ದು? ಅರ್ಹಂತ ದೇವರೇನದು ಅಲ್ಲ. ಅರ್ಹಂತ ದೇವರಿಗೆ ಕೌಲಾಹಾರನೂ ಇಲ್ಲ, ಮಾನಸಿಕ ಆಹಾರನೂ ಇಲ್ಲ, ನೋ ಕರ್ಮಾಹಾರ ಇದೆ. ಸಂಪೂರ್ಣ ಶರೀರ ಪ್ರದೇಶಗಳಿಂದ ಶರೀರ ರಕ್ಷಣೆಗೆ ಯೋಗ್ಯವಾದ ಪುದ್ಗಲ್ ಪರಮಾಣುಗಳನ್ನು ಗ್ರಹಣೆ ಮಾಡುವುದು ಇದು ಅರಿಹಂತ ಭಗವಂತರ ವಿಶೇಷತೆ. ಎಲ್ಲಾ ಪುದ್ಗಲ್ ಪರಮಾಣುಗಳನ್ನು ಗ್ರಹಣ ಮಾಡ್ತಾರೆ, ಬಾಯಿಂದಲ್ಲ, ಸಂಪೂರ್ಣ ಶರೀರ ಪ್ರದೇಶಗಳಿಂದ. ಇದು ನೋ ಕರ್ಮಾಹಾರ. ಇದು ಅರ್ಹಂತರಿಗಿದೆ, ಇದು ಅರಿಹಂತರಿಗಿದೆ. ದೇವತೆಗಳಿಗೆ ಯಾವ ಆಹಾರ ಇದೆ?
ಮಾನಸಿಕ ಆಹಾರ. ಮಾನಸಿಕ ಆಹಾರ ಇದೆ ಅನ್ನೋದು ಜೈನ ಧರ್ಮದಲ್ಲಿ ಹೇಳಿದ್ದಾರೋ ಅಥವಾ ಇಲ್ಲ? ಯಾರು ಹೇಳಿದ್ರು ಇದನ್ನ? ಜಿನೇಂದ್ರ ಭಗವಂತರು ಹೇಳಿದ್ರು. ಆಮೇಲೆ ನಾವೇನು ಹೇಳಿದ್ವು? ನಾವಂದ್ರೆ ನಾವಲ್ಲ, ಜನಗಳು, ಸಾಮಾನ್ಯ ಜನಗಳು ಏನ್ ಹೇಳಿದ್ರು? ಇವರು ಕೌಲಾಹಾರಿ ಅಂದಂಗಾಯ್ತಿಲ್ಲ. ನೀವು ಅಕ್ಷತವನ್ನು ಕೊಡ್ತಾ ಇದ್ದೀರಿ ಅಂತಂದ್ರೆ ಯಾರಿಗೆ ಕೊಡ್ತಾ ಇದ್ದೀರಿ ಅದನ್ನ? ಬಾಳೆಹಣ್ಣು ಇಡ್ತಾ ಇದ್ದೀರಿ ಅಂತಂದ್ರೆ ಯಾರಿಗೆ ಅದು? ವಸ್ತ್ರ ಇಡ್ತಾ ಇದ್ದೀರಿ ಅಂತಂದ್ರೆ ಯಾರಿಗೆ? ತೆಂಗಿನಕಾಯಿ ಕೊಡ್ತಾ ಇದ್ದೆ ಅಂತಂದ್ರೆ ಯಾರಿಗೆ? ಅದನ್ನ ಸೇವಿಸಬಹುದೇನೋ ಅವರು? ನಾವು ಯಾರಿಗೆ ಏನಾದರೂ ಭೇಟದಲ್ಲಿ ಕೊಡುವಾಗ ಅವರಿಗೆ ಅದು ಉಪಯೋಗದಲ್ಲಿ ಬರುವಂತಹ ವಸ್ತು ಆಗಿರಬೇಕು. ಮನುಷ್ಯರಿಗೆ ಸನ್ಮಾನ ಮಾಡುವಾಗ ನೀವು ಶ್ರೀಫಲ್ ಕೊಡಬಹುದು, ಶ್ರೀಫಲ್ ಉಪಯೋಗದಲ್ಲಿ ಬರುವಂತದ್ದಿದೆ. ವಸ್ತ್ರ ಕೊಡಬಹುದು, ವಸ್ತ್ರ ಉಪಯೋಗದಲ್ಲಿ ಬರುವಂತದ್ದಿದೆ. ಮತ್ತೆ ಯಾವ ವಸ್ತು ಕೊಟ್ಟರು ಮನುಷ್ಯರು ಅದನ್ನು ಉಪಯೋಗ ಉಪಯೋಗ ಮಾಡಬಹುದು. ಮನುಷ್ಯರಿಗೆ ಭೇಟ್ ರೂಪದಲ್ಲಿ ಕೊಡುವಂತಹ ವಸ್ತುಗಳನ್ನ ನಾವು ದೇವತೆಗಳಿಗೆ ಭೇಟದಲ್ಲಿ ಕೊಡ್ತೇವೆ ಅಂತಂದ್ರೆ ಅವರಿಗೆ ನಡೀತದೆ ಏನು? ಇದು ಚಿಂತನೆ ಮಾಡಿಕೊಳ್ಬೇಕು. ಇದರಲ್ಲಿ ಲೋಕ ಮೂಢತೆ ಇದೆ. ಈ ಮೂಢನಂಬಿಕೆ ಜೈನ ಸಮಾಜದಲ್ಲಿ ಹೊಕ್ಕಿರೋದು, ಬಹಳ ದೃಢ ಆಗಿರೋದು. ಸ್ತ್ರೀ ಸಮಾಜದಲ್ಲಿ ಇದು ಹೆಚ್ಚು, ಪುರುಷ ಸಮಾಜದಲ್ಲೂ ಆಗಿದೆ. ಅದು ಏನಾಗಿದೆ ನಾವು ಹೇಳ್ತೀವಿ ಆಮೇಲೆ. ಅವ್ರು ಬೆಳ್ಳಿ ಮೀಸಿ ಕೊಟ್ಟು ಬಿಡ್ತಾರೆ ದೇವರಿಗೆ. ದೇವತೆಗಳ ಸ್ವರೂಪವನ್ನು ತಿಳ್ಕೊಂಡೇ ಇಲ್ಲ ದೇವತೆಗಳು ಹೇಗಿದ್ದಾರೆ. ದೇವತೆಗಳನ್ನು ನೋಡಿದಿರಿ ನೀವು? ನಾವು ನೋಡಿಲ್ಲ, ನೀವು ನೋಡಿಲ್ಲ, ನಾವು ನೋಡಿಲ್ಲ, ನಾವು ನೋಡಿಲ್ಲ. ಆದರೆ ದೇವತೆಗಳ ಸ್ವರೂಪವನ್ನ ಶಾಸ್ತ್ರದಲ್ಲಿ ವರ್ಣನೆ ಮಾಡಿ ಹೇಳಿದ್ದಾರೆ. ದೇವತೆಗಳಿಗೆ ಮೀಸೆಗಳಿರಲ್ಲ,
ಕೂದಲಿರೋಲ್ಲ,
ಹ್ಮ್
ಕೂದಲಿರೋಲ್ಲ, ಮೀಸೆ ಇರೋಲ್ಲ,
ಮೈ ಮೇಲೆ ಕೂದಲಿರೋಲ್ಲ.
ತಲೆಯಲ್ಲಿ ಕೂದಲು.
ನೋಟಕ್ಕಾಗಿ ತಲೆಯಲ್ಲಿ ಕೂದಲುಗಳನ್ನ ಅವರು ಕೃತಕವಾಗಿ ಮಾಡಿಕೊಳ್ತಾರೆ ಅಂತ ಕೇಳಕ್ ಸಿಕ್ಕಿದೆ. ದೇವತೆಗಳಿಗೆ ಕೂದಲಿಲ್ಲ, ಮೀಸೆಗಳಿಲ್ಲ. ತೀರ್ಥಂಕರರಿಗೆ ಮೀಸೆಗಳಿಲ್ಲ. ನಮ್ಮ ಮಹಾಪುರುಷರಿಗೆ, ಶಲಾಕಾ ಪುರುಷರಿಗಳಿಗೆಲ್ಲ ಮೀಸೆ ಇಲ್ಲ, ದಾಡಿ ಇಲ್ಲ, ತಲೆಗೆ ಕೂದಲುಗಳಿವೆ. ಜಿನವಾಣಿ ಶಾಸ್ತ್ರದಲ್ಲಿ ಬರೆದಿದ್ದಾರೆ ಇದನ್ನ. ದೇವತೆಗಳಿಗೆ ಮೀಸೆ ಇಲ್ಲ. ದೇವತೆಗಳು ನಾವು ಸೇವಿಸುವಂತಹ ವಸ್ತುಗಳನ್ನು ಸೇವಿಸುವುದಿಲ್ಲ, ನಾವು ಉಟ್ಟುಕೊಳ್ಳತಕ್ಕಂತಹ ವಸ್ತ್ರಗಳನ್ನು ಉಟ್ಟುಕೊಳ್ಳುವುದಿಲ್ಲ, ನಾವು ಬಳಸಿಕೊಳ್ಳತಕ್ಕಂತಹ ಪಾತ್ರೆಗಳನ್ನು ಬಳಸಿಕೊಳ್ಳುವುದಿಲ್ಲ. ಅಂದಮೇಲೆ ನಾವು ದೇವತೆಗಳಿಗೆ ಅವರ ಸತ್ಕಾರದ ರೂಪದಲ್ಲಿ ಯಾವ ವಸ್ತುವನ್ನು ಕೊಡಬೇಕು?
ಬಿರಿ ಬಂತಲ್ಲ ಇನ್ನ ಅವ್ರಿಗೆ ಏನು ಕೊಡಬೇಕು ಅನ್ನೋದನ್ನ, ಯಾವುದನ್ನು ಕೊಡಬೇಕು? ಯಾವುದನ್ನೂ ಕೊಡುವಂತಹ ವರ್ಣನೆಯನ್ನ ಯಾವ ತೀರ್ಥಂಕರರೂ ಮಾಡಿಲ್ಲ. ದೇವತೆಗಳಿಗೆ ಸತ್ಕಾರ ಮನುಷ್ಯರಿಂದ ಆಗಬೇಕು, ಮಾಡಬೇಕು ಅನ್ನತಕ್ಕಂಥದ್ದನ್ನ ಹೇಳಿಲ್ಲ. ಇದು ದಕ್ಷಿಣದ ಒಂದು ಮೂಢನಂಬಿಕೆ ಪದ್ಧತಿ, ದಕ್ಷಿಣದಲ್ಲಿ ಮಾತ್ರ ಬಂದಿದೆ. ಉತ್ತರದಲ್ಲೂ ದೇಖಾದೇಖಿ ಕಡೆದು ಆ ಕಡೆ ಹೋಗಿರಬಹುದು, ಯಾತ್ರಾ ಮಾಡಿಕೊಂಡ ಕಡಿಮೆ ಇದೆ. ಅಲ್ಲಿ ಕಡಿಮೆ ಆಯಿತು. ಯಾಕೆ ಆಯಿತು ಅಂತಂದ್ರೆ ಅವರೆಲ್ಲ ಶಾಸ್ತ್ರದ ಸ್ವಾಧ್ಯಾಯ ಮಾಡ್ತಾರೆ. ಜಿನವಾಣಿ ಜಿನೇಂದ್ರ ಭಗವಂತರ ವಚನಗಳನ್ನ ಅಧ್ಯಯನ ಮಾಡಿ ಅದರಂತೆ ನಡ್ಕೊಳ್ತಾರೆ. ದೇವಿ ದೇವತೆಗಳು ಇದ್ದಾರೆ ಉತ್ತರ ಭಾರತದಲ್ಲಿ, ಆದರೆ ದೇವಿ ದೇವತೆಗಳಿಗೆ ವಸ್ತ್ರ ಕೊಡೋದಾಗ್ಲಿ, ಅಕ್ಕಿ ಕೊಡೋದಾಗ್ಲಿ, ಬಾಳೆಹಣ್ಣು ಕೊಡೋದಾಗ್ಲಿ, ತೆಂಗಿನಕಾಯಿ ಕೊಡೋದಾಗ್ಲಿ, ಉಡಿ ತುಂಬೋದಾಗ್ಲಿ ಈ ಕಾರ್ಯಗಳನ್ನು ಅವರು ಮಾಡೋದೇ ಇಲ್ಲ. ಅವರು ಜೈನ್ ಶ್ರಾವಕರು. ಅವರು ಅವರನ್ನು ನಾವು ಮಿಥ್ಯಾದೃಷ್ಟಿ ಅಂತ ಹೇಳಕ್ಕಾಗುಲ್ಲ. ಸ್ವಾಧ್ಯಾಯ ಮಾಡ್ತಾರೆ ಅವರು, ಜ್ಞಾನಿ ಇದ್ದಾರೆ. ಜಿನವಾಣಿಯಲ್ಲಿ ಎಲ್ಲಾದರೂ ಬಂದಿತ್ತು ಅಂತಂದ್ರೆ ತೋರಿಸ್ಕೊಡಿ, ನಾವು ಹೇಳೋಣ ಉಪದೇಶದಲ್ಲಿ. ಅದಕ್ಕೇನಿದೆ, ನಾವು ಹೇಳ್ತೀವಿ ದೇವತೆಗಳಿಗೆ ಬಾಳೆಹಣ್ಣು ಕೊಡಬೇಕು, ತಗೊಂಡು ಹೋಗ್ತಾರೆ ಅವರು, ಅಲ್ಲಿ ಸ್ವರ್ಗದಾಗ ಹೋಗಿ ತಿಂತಾರೆ, ಕೊಡು, ನಾವು ಕೊಡಿಸ್ತೀವಿ. ಶಾಸ್ತ್ರದಲ್ಲಿ ಬಂದಿರಬೇಕು. ಶಾಸ್ತ್ರದೊಳಗೆ ಬಂದಿದೇನು? ಇಲ್ಲ. ದೇವತೆಗಳ ಆಹಾರ ಯಾವುದು? ಮಾನಸಿಕ ಆಹಾರ. ಅಮೃತ ಕೊಡಿ ಅವರಿಗೆ. ಆಮೇಲೆ ವಸ್ತ್ರ ಕೊಡೋದಾದ್ರೆ ದಿವ್ಯ ವಸ್ತ್ರ ದೇವಗತಿಯಲ್ಲಿರ್ತವೆ. ಅವೆಲ್ಲ ವಸ್ತ್ರಾಭೂಷಣಗಳೆಲ್ಲ ಕಲ್ಪವೃಕ್ಷಗಳಿಂದ ಪ್ರಾಪ್ತವಾಗಿರ್ತಕ್ಕಂಥ ವಸ್ತ್ರಾಭೂಷಣಗಳು ದಿವ್ಯ, ಅವು ಮಲಿನಾಗುಲ್ಲ. ಅವುಗಳನ್ನು ಒಗೆದು ಸ್ವಚ್ಛ ಮಾಡೋದು, ಒಣಗಿಸೋದು, ನೀರಿನಿಂದ ಸ್ವಚ್ಛ ಮಾಡೋದು ಅಂಥ ಪರಿಸ್ಥಿತಿ ಏನೂ ಇಲ್ಲ ಅಲ್ಲಿ. ಆ ದಿವ್ಯ ವಸ್ತ್ರಗಳು ಎಂದೆಂದೂ ಹೊಲಸಾಗುವಂತಹ ವಸ್ತುಗಳಲ್ಲ. ಅಂಥ ವಸ್ತ್ರಗಳನ್ನು ಹಾಕಿಕೊಳ್ತಾರಂದ್ಮೇಲೆ ನಾವು ಸೀರೆ ಉಡಿಸಿ, ಅದು ಎಂಥದ್ದು ರೇಷ್ಮೆದು, ಮತ್ತೆ ರೇಷ್ಮೆದು, ಹಾ ರೇಷ್ಮೆ ವಸ್ತ್ರ. ವಸ್ತ್ರ ಉಡ್ಸೋದು ಎಂಥ ವಸ್ತ್ರ ಉಡ್ಸಿದ್ರೆ ಏನು, ಈ ವಸ್ತ್ರ ಮಲಿನ ಆಗ್ತಾವ ಅಥವಾ ಇಲ್ಲ? ಆ ಮಲಿನ ಆದ ನಂತರ ಅವ್ರು ಏನ್ ಮಾಡ್ಬೇಕು? ಸ್ವರ್ಗದೊಳಗ ತಗೊಂಡು ಹೋದ್ರಂದ್ರ ಒಂದು ಬಾರಡಿ ನೀರನ್ನು ಕೊಡ್ಬೇಕಲ್ಲ, ಆಮೇಲೆ ಇಲ್ಲಿಂದ ಕಳಿಸಿಬಿಡೋದು. ಆಮೇಲೆ ಒಂದು ಸಾಬೂನದ ವಡೆ, ಸಾಬೂನ್ ವಡೆ ಒಂದು, ಸಾಬೂನ್ ಇದನ್ನ ಸಂಗಾಟ ತಗೊಂಡು ಹೋಗ್ರಿ, ಯಾಕಂದ್ರೆ ಇವು ನಾವು ಕೊಟ್ಟದ್ದು ಸ್ವಲ್ಪ ಹೊಲಸಾಗ್ತಾವು. ಆ ಹೊಲಸಾದು ಅಂದ್ರ ದಯವಿಟ್ಟು ನೀವು ಇದನ್ನು ಒಕ್ಕೊಂಡು ಹಾಕೋರಿ ಅಥವಾ ಕೊಟ್ಟು ಕೊಟ್ಬಿಡೋದು.
ಮನುಷ್ಯರು ಮನುಷ್ಯರು ಉಟ್ಟುಕೊಳ್ತಕ್ಕಂತಹ ವಸ್ತ್ರಗಳು ದೇವತೆಗಳಿಗೆ ನಡಿಲ್ಲ, ಅವರು ಉಟ್ಟುಕೊಳ್ಳುವುದೇ ಇಲ್ಲ, ಎಂದೆಂದೂ ಉಟ್ಟುಕೊಳ್ಳಲ್ಲ. ಆದರೆ ನಾವು ಜಬರ್ದಸ್ತಿ ಉಡಿಸ್ತೇವೆ ಮಂದಿರದಲ್ಲಿ. ಇದು ಮಿಥ್ಯಾತ್ವ ಇದೆ, ಇದು ಜೈನ ಧರ್ಮ ಅಲ್ಲ. ಇದು ಯಾವ ಅಸತ್ಯ ಇದೆ ಅಂತಂದ್ರೆ ಎರಡನೇ ನಂಬರಿನ ಅಸತ್ಯ ಇದೆ. ಇಲ್ಲದ್ದನ್ನ ಇದೆ ಎಂದು ಹೇಳುವುದು. ಭಗವಂತರು ಮಾನಸಾಹಾರಿ ಅಂತ ಹೇಳಿದ್ರು, ನಾವು ಶಾಕ್ ಕೌಲಾಹಾರಿ ಅಂತ ಹೇಳಿ ಬಾಳೆಹಣ್ಣು ಕೊಡ್ತಾ ಇದ್ದೀವಿ, ತೆಂಗಿನಕಾಯಿ ಕೊಡ್ತಾ ಇದ್ದೀವಿ, ಆಮೇಲೆ ಅಕ್ಕಿ ಹಾಕ್ತಾ ಇದ್ದೀವಿ. ಅಲ್ಲೇ ಹೋಗಿ ಕುದಿಸಿ ಅನ್ನ ಮಾಡಿ ತಿನ್ರಿ ಹೋಗ್ರಿ. ಇದು ಭಾವ ಇದ್ದಿರ್ಬೇಕಲ್ಲ. ಹೇ ಇಲ್ಲ, ಭಾವ ಭಾವ ಇಲ್ಲ ಅಂದ ಮೇಲೆ ಅದನ್ನು ಕೊಡುವಂತ ಅವಶ್ಯಕತೆ ಏನಿದೆ? ಚತುರ್ಥ ಕಾಲದಲ್ಲಿ ಸಾಕ್ಷಾತ್ ದೇವತೆಗಳಿದ್ದರು ಸಮವಶರಣದಲ್ಲಿ. ಅರಿಹಂತರ ಪೂಜೆಗಾಗಿ ಪ್ರವಚನಕ್ಕಾಗಿ ಹೋಗುವಂತ ಶ್ರಾವಕ ಶ್ರಾವಿಕಿಯರು ಆ ದೇವತೆಗಳಿಗೆ ಭೇಟಿಯಾಗಿ ಏನಾದರೂ ಇಂಥ ವಸ್ತುಗಳನ್ನು ಕೊಡ್ತಿದ್ರೇನು? ನಮ್ಮ ವತಿಯಿಂದ ವಸ್ತ್ರವನ್ನು ಸ್ವೀಕಾರ ಮಾಡಿ, ನಮ್ಮ ವತಿಯಿಂದ ಒಂದು ಮುಕುಟವನ್ನು ಸ್ವೀಕಾರ ಮಾಡಿ, ನಮ್ಮ ವತಿಯಿಂದ, ಯಾಕೆಂದ್ರೆ ನಿಮಗೆ ಮೀಸೆ ಇಲ್ಲ, ನಮಗೆ ಹೆಚ್ಚು ಮೀಸೆ ಇರ್ತಾವ, ನೀವು ಒಂಜರ ಸ್ವಲ್ಪ ತಗೋರಿ ಇದನ್ನ. ಇವ್ರಿಗೆ ಮೀಸೆ ಇದಾವ ಅಂತ ಹೇಳಿ ಅವ್ರಿಗೆ ಕೊಡ್ಕೊಂಡ್ರಿ ಇವರು. ಮತ್ತೆ ಯಾಕೆ ಕೊಟ್ಟೆಪ್ಪ ಅಂತ ಕೇಳಿದ್ರ ನೀನೇನು ಕೇಳವ ಅಂತ ಹೇಳಿ ಮೀಸೆ ಮತ್ ಮಿಸಿ ಮ್ಯಾಗ ಕೈ ಹಚ್ಚಿ ಹೇಳವ್ರು ಇವರು. ನೀವ್ಯಾರು ಕೇಳವ್ರೆ, ನಮ್ಮ ಪರಂಪರೆ ಐತಿ, ಮೊದಲನೇದು ಪರಂಪರೆ ಐತಿ ಅನ್ನೋರು ಇವರು. ಬಹಳ ಮೂಢನಂಬಿಕೆಗಳಿವೆ. ಸಮ್ಯಕ್ ದರ್ಶನ ಜೈನ ಧರ್ಮದ ಸ್ವೀಕಾರ ಅಂತಂದ್ರೆ ಇದೇನು ಸಾಮಾನ್ಯ ಮಾತಲ್ಲ. ಸ್ವಾಧ್ಯಾಯ ಮಾಡಿ ಸತ್ಯ ಅಸತ್ಯದ ಜ್ಞಾನವನ್ನ ಪಡೆದುಕೊಳ್ಳುವುದೇ ಕೊಳ್ಳದೆ ನಮಗೆ ನಾಲ್ಕನೇ ಗುಣಸ್ಥಾನದ ಉತ್ಪತ್ತಿ ಇಲ್ಲ. ನಾಲ್ಕನೇ ಗುಣಸ್ಥಾನಕ್ಕೆ ಬರದೆ ನಾವು ಜೈನರಲ್ಲ. ನಾಲ್ಕನೇ ಗುಣಸ್ಥಾನಕ್ಕೆ ಬರುವುದರ ಸಲುವಾಗಿ ಈ ಮೊದಲು ಎರಡು ಸತ್ಯಗಳನ್ನ ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಅದನ್ನು ಅರ್ಥ ಮಾಡಿಕೊಂತು ಅಂತ ಕೊಳ್ಳಬೇಕು ಅಂತಂದ್ರೆ ಸ್ವಾಧ್ಯಾಯ ಮಾಡಲೇಬೇಕು. ಭಗವಂತರು ಯಾವುದನ್ನ ಇದೆ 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 ಎಷ್ಟು ಜಾಗದಲ್ಲಿ ಇದೆ ಅಂತ ಹೇಳ್ತಾ ಹೋಗಿದಾರಲ್ಲ, ಅದನ್ನ ತಿಳ್ಕೋಬೇಕಲ್ಲ ನಾವು. ಕರ್ಮ ಇದೆ ಅಂತ ಹೇಳಿದ್ರು, ಸ್ವರ್ಗ ಇದೆ ಅಂತ ಹೇಳಿದ್ರು, ಮೋಕ್ಷ ಇದೆ ಅಂತ ಹೇಳಿದ್ರು, ದೇವತೆಗಳಿಗೆ ಅಂಥ ಆಹಾರ ಇದೆ ಅಂತ ಹೇಳಿದ್ರು, ಮಾಂಸಾಹಾರ, ಮನುಷ್ಯರಿಗೆ ಕೌಲಾಹಾರ ಇದೆ, ಮಾಂಸಾಹಾರ ಇಲ್ಲ ಅಂತ ಹೇಳಿದ್ರು.
ಯಾವುದು ಇದೆಯೋ ಅದನ್ನು ಇಲ್ಲ ಅಂತ ಹೇಳೋದು, ಯಾವುದು ಇಲ್ಲವೋ ಅದನ್ನು ಇದೆ ಅಂತ ಹೇಳೋದು. ಇಲ್ಲಿ ಮಿಥ್ಯಾತ್ವದ ದೋಷ ಬರುತ್ತೆ, ಆಶ್ರವಾಗುತ್ತೆ. ಇಲ್ಲದ್ದನ್ನು ಇದೆ ಎಂದು ಹೇಳುವುದು, ಇದು ಎರಡನೆಯ ಅಸತ್ಯ, ಇದನ್ನು ಬಿಡಬೇಕು. ಮೂರನೆಯದು ವಸ್ತುವಿನ ವಿಪರೀತ ಕಥನ ಮಾಡುವುದು. ವಿಪರೀತ ಕಥನ ಮಾಡುವುದು, ಕಥನ ಕಥನ ರೂಪ ಅಸತ್ಯ. ವಿಪರೀತ ಕಥನ ಅಂದ್ರೆ ಹೇಗೆ? ಜೀವತತ್ವಕ್ಕೆ ಅಜೀವ ಅನ್ನುವುದು, ಅಜೀವ ತತ್ವಕ್ಕೆ ಜೀವ ಅನ್ನುವುದು, ಮೋಕ್ಷಕ್ಕೆ ಸ್ವರ್ಗ ಅನ್ನೋದು, ಸ್ವರ್ಗಕ್ಕೆ ಮೋಕ್ಷ ಅನ್ನೋದು ವಿಪರೀತ ಕಥನ. ಹಿಂಸೆಗೆ ಧರ್ಮ ಅನ್ನೋದು, ಅಹಿಂಸೆಗೆ ಅಧರ್ಮ ಅನ್ನೋದು, ವಿಪರೀತ ಕಥನ ಮಾಡೋದು, ಇದು ಮೂರನೆಯ ಅಸತ್ಯ. ನಾಲ್ಕನೆಯ ಅಸತ್ಯ ನಿಂದ್ಯ ವಚನಗಳನ್ನು ಆಡುವುದು, ಅಪ್ರಶಸ್ತ ಮಾತನಾಡೋದು. ಮಾತನಾಡ್ತಾ ನಾಡ್ತಾ ಬೈಯೋದು, ಮಾತನಾಡ್ತಾ ನಾಡ್ತಾ ಕಠೋರ ಮಾತನಾಡೋದು, ಸರಿಯಾಗಿ ಮಾತನಾಡೋದಿಲ್ಲ, ಮೃದುವಾಗಿ ಮಾತನಾಡೋದಿಲ್ಲ, ಕಠೋರವಾಗಿ ಮಾತನಾಡೋದು, ಇವು ನಿಂದ್ಯ ವಚನಗಳು. ಹೇಗೆ ಮಾತನಾಡಬೇಕು? ಮತ್ತೊಬ್ಬರಿಗೆ ಒಳ್ಳೆಯದನ್ನಿಸ್ಬೇಕು ಮಾತನಾಡಿದರೆ. ಹೇಗೆ ಅನ್ನಿಸಬೇಕು? ಏನಪ್ಪ ಇವರು ಪೇಡೆ ತಿನ್ನಿಸ್ತಾ ಇದ್ದಾರಲ್ಲ ನಮ್ಗ ಅಂತ ಮಾತಿರ್ಬೇಕು. ಮಾತಿನಲ್ಲಿ ಮಾಧುರ್ಯ ಇರಬೇಕು, ಮಾತಿನಲ್ಲಿ ಮಾಧುರ್ಯ, ಮಾತಿನಲ್ಲಿ ಸಿಹಿ ಟೇಸ್ಟ್ ಇರಬೇಕು. ತೀರ್ಥಂಕರರು ಜನ್ಮದ ಹತ್ತು ಅತಿಶಯಗಳಲ್ಲಿ ಒಂದು ಅತಿಶಯ ಇದೆ. ಇದು ಯಾವುದು? ಹಿತಮಿತ ಭಾಷೆ, ಹಿತಮಿತ ಪ್ರಿಯವಚನ. ಹಿತಮಿತ ಪ್ರಿಯವಚನ ಅಂದ್ರೆ ಏನು? ಹಿತ ಹಿತಕಾರಕ ವಚನಗಳನ್ನೇ ಆಡುತ್ತಾರೆ. ಗೃಹಸ್ಥಾವಸ್ಥೆಯಲ್ಲಿ ಹುಟ್ಟಿದ ತಕ್ಷಣ ಬಾಲ್ಯಾವಸ್ಥೆಯಲ್ಲಿ ಎಂದೂ ಬೈದು ಮಾತನಾಡಲ್ಲ. ಮಕ್ಕಳು ಬೈಯುವುದನ್ನು ಎಲ್ಲಿಂದ ಕಲಿತಾರೋ? ಸಂಗತಿಯಿಂದ ಕಲಿತಾರೆ. ತಂದೆ ತಾಯಿಗಳು ಕೂಡ ಪರಸ್ಪರದಲ್ಲಿ ಮನೆಯವರು ಪರಿವಾರದವರು ಮಾತನಾಡ್ತಾ ಇರುವಾಗ ಅವರ ಮುಖದಿಂದ ಬೈಗಳು ಬಂತು ಅಂತಂದ್ರೆ ಆ ಮಕ್ ಸಣ್ಣ ಮಗು ಕೇಳಿರ್ತದೆ, ಅದು ಅದೇ ಭಾಷೆಯನ್ನ ಮಾತನಾಡಲಿಕ್ಕೆ ಶುರು ಮಾಡುತ್ತೆ. ಕಠೋರ ವಚನ, ಬೈಗಳ ವಚನ, ಜೋರಾದ ವಚನ, ಇವು ಅಸತ್ಯ ವಚನಗಳು. ಮಾತನಾಡುವಾಗ ಅಸತ್ಯದಿಂದಲೇ ನಾವು ಮಾತನಾಡೋದು, ನಿಂದೆ ವಚನಗಳನ್ನೇ ಮಾತನಾಡೋದು. ಆಮೇಲೆ ಸತ್ಯ ಹೇಗೆ ಬರಬೇಕು?
ವಚನಗಳಲ್ಲಿ ಪರಿವರ್ತನೆ ಆಗಬೇಕು. ಮಾತನಾಡುವಾಗ ಮೃದು ಮಾತನಾಡಬೇಕು, ನೇರವಾಗಿ ಮಾತನಾಡಬೇಕು, ಸತ್ಯವನ್ನೇ ಮಾತನಾಡಬೇಕು. ಮತ್ತು ಸತ್ಯ ಮಾತನಾಡುವುದರಿಂದ ಮತ್ತೊಬ್ಬರಿಗೆ ಹಾನಿ ಇದೆ ಅಂತಂದ್ರೆ ಅಸತ್ಯವನ್ನೇ ಮಾತನಾಡಬೇಕು, ಅಸತ್ಯ ಮಾತನಾಡಬೇಕು. ಹೇಗೆ ಅಸತ್ಯ ಮಾತನಾಡಬೇಕು? ಜೈನ ಧರ್ಮದಲ್ಲಿ ಅನೇಕಾಂತ ಇದೆ, ಏಕಾಂತ ಏನಿಲ್ಲ. ಅಸತ್ಯನೂ ಮಾತನಾಡಬಹುದು. ಮರೀಜ ಸಾಯುವನಿದ್ದಾನೆ, ಸಾಯ್ತಾನೆ ಗ್ಯಾರಂಟಿ, ಇದು ಡಾಕ್ಟರ್ ಗೊತ್ತಾಗಿರ್ತದೆ. ಆದರೂ ಕೂಡ ಡಾಕ್ಟರ ಸತ್ಯ ಮಾತನ್ನ ಹೇಳಲ್ಲ. ಏನಂತ ಹೇಳ್ತಾನೆ? ನೀ ಬದುಕ್ತಿ, ಚಿಂತಾ ಮಾಡಬೇಡ, ನೀನು ಬದುಕಿಸ್ತೇನೆ ನಾನು, ನೀ ಸಾಯಿಲ್ಲ ಅಂತ ಹೇಳ್ತಾನೆ. ಆದ್ರೆ ಸಾಯೋದು ಒಟ್ಟು ಐದು ನಿಮಿಷ ಉಳಿದಿದೆ. ಆದ್ರೂ ಕೂಡ ಅಸತ್ಯ ಹೇಳ್ತಾನೋ ಅಥವಾ ಇಲ್ಲ? ಡಾಕ್ಟರ್ಗೆಲ್ಲ ಗೊತ್ತಾಗಿದೆ, ತಪಾಸ್ ಮಾಡಿದಾನೆ ಶರೀರನ್ನ, ಇನ್ನು ಐದು ನಿಮಿಷದ ಮರೀಜಿದೆ ಇದು, ಆದ್ರೂ ಕೂಡ ಧೈರ್ಯ ಕೊಡ್ತಾನೆ. ಇದು ಅಸತ್ಯ. ಆ ಅಸತ್ಯನೂ ಕೂಡ ಸತ್ಯ ಇದೆ ಅಂತ. ಮತ್ತೆ ಸಾಹಿತ್ಯ ಅಂತ ಹೇಳಿದ್ರೆ ಐದು ನಿಮಿಷ ಬದುಕು ಮನುಷ್ಯ ಈ ಹಾರ್ಟ್ ಅಟ್ಯಾಕ್ ಆಗಿ ಅದ ಕ್ಷಣದಲ್ಲಿ ಸಾಯ್ತಾನೆ. ಅಂದ್ರೆ ಯಾವ ಸತ್ಯ ವಚನಗಳಿಂದ ಸತ್ಯ ಇರ್ತದೆ ವಿಷಯ, ಸ ಯಾವ ಸತ್ಯ ವಿಷಯವನ್ನ ಮಾತನಾಡುವುದರಿಂದ ಜನರಿಗೆ ದುಃಖ ಆಗ್ತದೆ, ಮರಣ ಆಗ್ತದೆ, ಅವರ ಪ್ರಾಣಗಳಿಗೆ ಪೀಡನೆ ಉಂಟಾಗ್ತದೆ, ಆರ್ತ ರೌದ್ರ ಧ್ಯಾನ ಆಗ್ತದೆ, ಅಂಥ ವಚನಗಳನ್ನು ನಾವು ಆಡಬಾರದು. ಇದು ಸತ್ಯವ್ರತ, ಸತ್ಯವಚನ. ಇದು ಶ್ರಾವಕರು ಪಾಲಿಸಬೇಕು, ಡಾಕ್ಟರು ಪಾಲಿಸಬೇಕು. ಲೋಕ ವ್ಯವಹಾರದಲ್ಲಿ ಈ ಸತ್ಯ ಜೀವಿತ ಇರದೇ ಹೋದರೆ ಬಹಳ ಕಷ್ಟ ಇದೆ, ಹಿಂಸೆ ಹಿಂಸೆ ಆಗುತ್ತೆ. ಉತ್ತಮ ಸತ್ಯ ಇಲ್ಲ ಅಂತಂದ್ರೆ ಇಂಥ ಸತ್ಯಗಳನ್ನಾದರೂ ನಾವು ಪಾಲನೆ ಮಾಡಬೇಕು. ಮೊದಲನೇ ಸತ್ಯ ಯಾವುದು? ಇದ್ದದ್ದನ್ನು ಇಲ್ಲ ಎನ್ನುವುದು, ಇಲ್ಲದ್ದನ್ನು ಇದೆ ಎನ್ನುವುದು. ಮೂರನೆಯದು ವಸ್ತುವಿನ ವಿಪರೀತ ಕಥನ ಮಾಡುವುದು. ನಾಲ್ಕನೆಯದು ನಿಂದೆ ವಚನಗಳನ್ನು ಆಡುವುದು, ಅಪ್ರಶಸ್ತ ವಚನಗಳನ್ನು ಆಡುವುದು. ಇದು ನಾಲ್ಕನೇ ಅಸತ್ಯ. ನಾಲ್ಕು ಪ್ರಕಾರದ ಅಸತ್ಯಗಳನ್ನು ತ್ಯಾಗ ಮಾಡಿ ನಾಲ್ಕನೇ ಗುಣಸ್ಥಾನದವರು ಸತ್ಯ ಧರ್ಮದ ಅನುಭೂತಿಯನ್ನ, ಇಲ್ಲಿ ವ್ಯವಹಾರ ಸತ್ಯ ಇದು, ವ್ಯವಹಾರ ಸತ್ಯದ ಅನುಭೂತಿಯನ್ನ ಮಾಡಿಕೊಳ್ಳಬೇಕು. ಈ ನಾಲ್ಕು ಪ್ರಕಾರದ ಸತ್ಯ ವಚನ ನಮ್ಮ ಬದುಕಿನಲ್ಲಿ ಇಲ್ಲ ಅಂತಂದ್ರೆ ನಾವು ಮುನಿಯಾಗತಕ್ಕಂತಹ ಪಾತ್ರತೆ ನಮ್ಮಲ್ಲಿ ಇಲ್ಲ. ಅದಕ್ಕಾಗಿ ಟೈಮ್ ಐದು ಕಾಲು ಸಾಕು.
ಎಷ್ಟು ಬೇಕಾಗ್ತದೆ ಹೇಳೋರೇ ಇಲ್ಲವರಿಲ್ಲ. ಮಂತ್ರ ಮುಗ್ಧ ಆಗ್ತಾ ಹೊಂಟಿದಾರ ಅವರು. ಪಹಲಾ ಚಾತುರ್ಮಾಸದಲ್ಲಿ ಇಂಥವೇನು ಕೇಳಕ್.